ಅಯ್ಯಯ್ಯೋ ದೇವ್ರ, ಎಷ್ಟಕ್ಕೊಂತ ಮಂದಿ ಜಂಪರ್ ಹೊಲೆ ಹೋದಾವ ಯಪ್ಪ. ಅವ್ರ ಸಂಬಂಧ ನಾನು ಉಳಸು ಪಾಪ. ನಾ ಏನಾರ ಜಂಪರ್ ಹೊಲಿದ್ ಕೊಡ್ಲಿಕ್ರೆ ಏನ್ ಹಾಕೋಬೇಕು ಅವ್ರ ಮಾನ ಮುಚ್ಕೊಳಕ? ಹಂಗ ಮಾಡ್ಬೇಡ ಯಪ್ಪ, ನನ್ನ ಬದುಕಸ ಬದುಕಸ. ಜಂಪರ್ ಹೊಲಿದ ಮೂಲಕ ನಾನು ಸಮಾಜ ಸೇವೆ ಮಾಡಕತ್ತೇನೆ ಯಪ್ಪ. ನನ್ನ ಸೇವೆಕ ಒಟ್ಟು ಜಾಸ್ತಿ ಆಯಾಸ ಕೊಡು. ಅಲ್ಲ ಬರ್ರಿ, ಇವ್ ಯಾರಿದ್ದಾನ ಅಂತ. ಅವ್ವ ಲಕ್ಷ್ಮಕ್ಕ, ಯಾವನಾರ ಯಾಕಿರ್ವಲ್ಲಕ ಅವ್ನ್ ಕೂಡ ನಾವು ಬೀಗತನ ಮಾಡಕ್ ಹೋಗೋದೈತನ. ಓಡ್ರಿ ಯವ್ವ ಓಡ್ರಿ. ಲಕ್ಷ್ಮಕ್ಕ ಹಾಂಗ ಮುಚ್ಕೊಂಡು ಹೋಗುನ್ ನಡಿ. ಹೌದ್ಲೇ ರೇಣಿ, ಅತ್ತಾಗ ಎರಡ್ ಮಂದಿ ಇತ್ತಾಗ ಎರಡ್ ಮಂದಿ ಹಾಂಗ ಹೋಗುನ್ ಬರ್ರಿ. ರೇಣುಕ ನಡ್ರಿ ಯವ್ವ, ಹಂಗ ಹೋಗಿ ಮನಿ ಮುಟ್ಟನ. ರೇ ಅಮ್ಮಗೆ ನಮ್ದಕ್ಕ ಇಲ್ಲಿಂದ ಜೀವಂತಕ ಹೋದ್ರೆ ಸಾಕಾಗೈತ್ ನೋಡ್ರಿ ಮತ್ತೆ.
ಲೇ ಮಗನ, ನಿನಗ್ ದಮ್ ಇದ್ರ ಹೊಚ್ಚಲ ದಾಟಿ ತೋರ್ಸು. ಲೇ ಹುಚ್ಚುಳೆ ಮಗನ, ನಿನಗ್ ದಮ್ ಇದ್ರ ನನ್ನ ಕೈ ಹಿಡಿದು ಒಳಗ್ ಕರ್ಕೊಂಡ್ ಹೋಗಿ ತೋರ್ಸ. ನೀವ್ ಯಾ ಹಡ್ಸಿ ಮಗ ಕುಡಿದ್ನಂತ ನಾನ? ಹಾ, ಸಂಜೆ ಆದ್ರ ನನಗ ಕಣ್ ಕಾಣೋದಿಲ್ಲ. ಇವನ್ ಕೈ ಹಿಡಿದು ಕರ್ಕೊಂಡ್ ಹೋಗ್ಲಿ ಒಳಗ. ಹೌದು, ಇವನ್ ಕೈ ಎಲ್ಲ ಐತಂತ ಯಾರಿಗ್ ಗೊತ್ತ? ಲೇ ಲೇ, ಕೈ ಹಿಡಿದು ಕರ್ಕೊಂಡ್ ಹೋಗಾಕ ಮಗನ, ನೀ ನನ್ನ ಮನಿಗ್ ಬಂದಿದಿ, ನೀ ಬಾ ಒಳಗ್ ದಮ್ ಇದ್ರ.
ಹೆಚ್ಚಿನ ಬಾಡೆಗಳದಾರ ಎರಡು ಮಂದಿ, ಒಂದು ಬಂದು ನೋಡಂತತಿ ಒಳಗ, ಒಂದು ಕರ್ಕೊಂಡು ನೋಡುವಂತತಿ. ಹಾ, ಎರಡು ಮಂದಿ ಹಾಳಾಗಿ ಒಳಗ್ ಬಂದ್ರ ನಾವು ಹೊರಗ್ ಹೋಗ್ತೇವಿ. ಅಯ್ಯೋ ಲಕ್ಷ್ಮಕ್ಕ, ಎರಡು ಹುಚ್ಚರ ಸಂತಿ ನಡೆಸ್ಬಿಟ್ಟಾವ.
ಇವನು ಭಾರಿ ಮಂಗ್ಯಾನ ಮಗ ಅದನ್ ಬಿಡು. ಹಾ, ಒಳಗ ದಮ್ ಇದ್ರ ಬಂದ್ ನೋಡಂತಾನ. ನನ್ನ ದಮ್ಮ ಹಗಲಿ ಅಷ್ಟ, ರಾತ್ರಿ ಯಾಕಂದ್ರ ಕಣ್ಣು ಕಾಣಂಗಿಲ್ಲ. ಯಾ ದಮ್ಮು ಇಲ್ಲ ರಮ್ಮು ಇಲ್ಲ. ನೀನ ದುರ್ಗಪ್ಪ ಹೌದಲ್ಲ? ಹೌದು, ನಾನ ದುರ್ಗಪ್ಪ. ಹಂಗಾರ ಕರೆಕ್ಟ್ ಮನೆಗೆ ಬಂದ ನಾಳ್ ನಾನ. ಏನ ನನಗ ಶಾರದಮ್ ಕಷಾಳ. ಓ, ಶಾರದಮ್ ಕಷಾಳ.
ರೇಣುಕ ಶಾರದಮ್ ಕಶ ಅಂತವ್ನ. ಹೌದು ಮೀನಾಕ್ಷಿ, ಶಾರಿ ಇವನ್ ಯಾಕೆ ಇಲ್ಲಿ ಕಳ್ಸ್ಯಾಳ? ಹೌದಲ್ಲ ರೀ ರೇಣುಂದು ಅಕ್ಕ, ಶಾರದಂದು ಅಮ್ಮ ಇವ್ರಗ ಯಾಕೆ ಇಲ್ಲಿ ಕಳ್ಸ್ಯಾರು? ಮತ್ ಇವ್ರಗ ಅವ್ರಗ ಏನ್ ಸಂಬಂಧ? ಲಕ್ಷ್ಮಕ್ಕ ನೋಡು, ಶಾರಿ ಕಶ ಅಂತಿಲ್ಲ. ಹೌದ್ ನೋಡ್ಲಿ ಪಾರವ್ವ, ಸುಮ್ನಿರು, ಇಲ್ಲೇ ಹಾಂಗ ಕುಂತು ಕೇಳ್ಕೊಂಡ ಹೋಗೋಣ, ಎದಕ್ ಕಳ್ಸ್ಯಾರ ಏನ್ ಅನ್ನೋದು. ರೇಣುಂದು ಅಕ್ಕ, ಮತ್ತ ಆ ಟೇಬಲ್ ಕಡೆ ಮುಚ್ಕೊಂಡ್ ಬರ್ರಿ, ಮತ್ತ ಅವ್ರ ಎದಕ್ ಕಳ್ಸ್ಯಾರು ಏನ ಕೇಳ್ಕೊಂಡ ಹೋಗೋಣಂತ.
ಹಂಗಾರ ನಮ್ಮವನಾದಿ ಬಾ ಒಳಗ. ಹಂಗೆಂಗ್ ಬರಕಾಕತ್ರಿ? ನಂದೊಂದು ಪದ್ಧತಿ ಅನ್ನೋದೈತಿ. ಯಾರ್ ಮನಿಗ್ ಹೋಗಿರ್ತೀನಿ ಅವ್ರು ನನ್ನ ಕೈ ಹಿಡ್ದ ಒಳಗ್ ಕರ್ಕೊಂಡ್ ಹೋಗ್ಬೇಕ, ಹಂಗೈತಿ. ಹೌದನ್ಪ, ನಂದು ಕೆಲವೊಂದು ಪದ್ಧತಿ ಅಂತದಾವ. ನಾನು ಕೈ ಯಾರ್ದು ಎಳ್ಕೊಂಡ್ ಹೋಗಂಗಿಲ್ಲ. ಅವ್ರಾಗ್ಲೇ ಅವ್ರ ಕೈ ನನ್ನ ಕೈ ಮೇಲೆ ಕೊಟ್ಟಿಂದ ಒಳಗ್ ಕರ್ಕೊಂಡ್ ಹೋಗವ. ಇವನು ಗನ ಮಂಡ ಸುಳೆ ಮಗನ ಅದಾನ. ಆ ಇವನು ಕೈ ಮೇಲೆ ಕೈ ಕೊಡಾಕ ಇವನ ಕೈ ಎಲ್ಲೈತಂತ ನನಗ್ ಕಾಣ್ಬೇಕಲ್ಲ.
ಪರಕ ಎರಡು ಕೆಟ್ಟ ಹುಚ್ಚ ಬಡಗಳು ಅದಾವ ಇವ. ಕೈ ಕೊಡು ಕಾಲ್ ಕೊಡು, ಕೈ ಕೊಡು ಕಾಲ್ ಕೊಡು. ಅರೇ ರೇಣುಂದು ಅಕ್ಕ, ನಮ್ದಕ್ಕ ತಡ್ಕೊಳಕ್ ಆಗಲ್ರಿ. ಎರಡು ಮಂದಿಗ ಕೈ ಹಿಡ್ಕೊಂಡ ಧರ್ ಬರ್ ಧರ್ ಬರ್ ಎಳ್ಕೊಂಡ ಒಳಗ್ ಕುಂದರ್ಸ್ಬಿಡ್ಲೇನ್ರಿ? ಅವ್ವ ಹಂಗ್ ಮಾಡ್ಗಿಡಿಲೇ ಪಾಟಿ ತಣ್ಣಗ ಕುಂದ್ರ. ಏನ್ ಮಾಡ್ಬೇಕು ಹೇಳ್ರಿ ಮತ್ತ? ಹಾ, ನಮ್ದಕ್ಕ ಕೈ ಹಿಡ್ಕೊ ಒಳಗ್ ಕರ್ಕೊಂಡ್ ಹೋಗಂತ ಆದ್ ಹೇಳ್ತೈತ್ರಿ ಟಪ್ಗಿ ಮುಲ್ಲ. ಇದ ದುರ್ಗಂದಪ್ಪ ಹೇಳ್ತೈತಿ, ನಮ್ದಕ್ಕ ಕೈ ಕೊಡ್ರಿ ನಿಮ್ದಕ್ಕ ಹಿಡ್ಕೊಂಡ್ ಒಳಗ್ ಹೋಗ್ತೈತಂತ. ನನಗ್ ಒಂದ್ ಅರ್ಥ ಆಗಲ್ದು ಮೀನಾಕ್ಷಿ, ಇವಂಗ ಕಣ್ ಕಾಣಂಗಿಲ್ಲ, ನನ್ನ ಕೈ ಮೇಲೆ ಕೈ ಕೊಡು ಅಂತ ಹೇಳ್ತೈತಿ. ಪಾಪ ಅನಿವಾರ್ಯ ಪರಿಸ್ಥಿತಿ. ಹಾ, ಆ ಟಪ್ಪಿಗೆ ಅವ ಯಾಕ ಕೈ ಕೊಡುವಲ್ಲ? ಅವಂದ ಏನೈತಿ ಅನಿವಾರ್ಯ? ರೇಣುಕ, ನನಗ ಅನಸ್ತೈತಿ ಆ ಟಪ್ಪಿಗೆ ಅವಂಗ ಕಣ್ ಕಾಣಂಗಿಲ್ಲ ಅಂತ ಹೇಳಿ. ಹಾ, ಆ ಟಪ್ಪಿಗೆ ಅವಂಗೂ ಕಾಣಂಗಿಲ್ಲ ಅಂತೀಯ? ಟಪ್ಪಿಗೆ ಅವಂಗೂ ಕಣ್ ಕಾಣಂಗಿಲ್ಲ ಅಂತೀಯ? ಹ್ಞೂ ರೇಣುಕ, ಮತ್ತೆ ತಾನು ಒಳಗ್ ಬರವಲ್ಲ, ನೀವು ಕರ್ಕೊಂಡು ಹೋಗ್ಬೇಕಂದ್ರೆ ಇವಂಗ ಕಣ್ ಕಾಣಂಗಿಲ್ಲ. ಮತ್ತೆ ಹಿಂಗಿದ್ಮೇಲೆ ಅವನು ಕುಡ್ಡನಾದನ.
ಹಿಂಗ ನಿಂತ್ರ ಕೆಲ್ಸ ಆಗಂಗಿಲ್ಲ, ಏನಾರ ಒಂದು ಉಪಾಯ ಹುಡ್ಕೋಬೇಕ. ಎಷ್ಟೊತ್ತನ ಅಂತ ಇಲ್ಲೇ ನಿಂದ್ರುದು. ಹಾ, ಇವ್ ನಾವು ಇವ ಇವ್ ನನ್ನಂಗ ಕುಡ್ ಹಡ್ಸಿ ಮಗ ಅದಾನ ಏನ. ಇನ್ನ ಕೈ ಹಿಡಿದು ಒಳಗ್ ಕರ್ಕೊಂಡ ಹೋಗುವಲ್ಲ. ಆ ತಗೋ ಹೋಗ್ಲಿ, ನನ್ನ ಮನಿ ಬಾಕ್ಲಕ್ ಬಂದಿ ಅಂದಿಂದ ನಾನ ಸೋಲ್ತಾನೆ. ತಂಬ ಕೈ ತಗೋರ್ಪ, ತಾತ ತಗೋರ್ಪ, ಇಲ್ಲೇ ಐತಿ. ತಾರೋ ಕೈ, ಹಿಡಿಯೋ ಕೈ.
ಲಕ್ಷ್ಮಕ್ಕ, ಎರಡು ಮಂದಿ ಕುಡ್ರ ಇವ್ರ.
ಹೌದ್ರಿ ಲೇಪಾರಿ, ಒಳಗಿದ್ದವ ಹೊರಗ್ ಹೊಂಟಾನ, ಹೊರಗಿದ್ದವ ಒಳಗ್ ಬರಾಕತ್ತಾನ.
ಎಲ್ಲಿ ಹೋದ್ ನೀವ? ಹಗ್ಗ ಇವನ್ ಅವನ ಯಾ ಮೂಲ್ಯಾಗ ನಿಂತಾನ ಏನ? ಕೈ ಹಿಡ್ಕೊಂಡ್ ಹಿಡ್ಕೊಂಡು ಸೋಲಾಕತ್ತೈತಿ ಒಂದ್ ಅಳತಿ. ಸೀದಾ ಹೋದ್ರ ಒಳಗ ಹೊಕ್ಕನೇನ ಹೋಗೇ ಬಿಡ್ತಾನಿ.
ಅರೇ ಹುಚ್ಚ ಮುಂಡೆ ಗಂಡ, ಒಳಗ ಹೊಂಟಿದ್ದಿ ಮತ್ತೆ ನೆಟ್ಟಗ ಹೋಗ್ಬೇಕಿಲ್ಲ, ಮತ್ತ ಮತ್ತೆ ತಿರುಗಿ ಹೊರಗ್ ಹೊಂಟಿಯಲ್ಲ.
ಎಲ್ಲ ಹುಡುಕ್ಲಿ ಇವನ ಹಗ್ಗ ಅವನ ಅವನ ಈ ಮನ್ಯಾಗ ಇದ್ದವನು ಕುಡ್ಡ ಹಡ್ಸಿ ಮಗನ ಇರ್ಬೇಕ. ಹಾ, ನಾ ಕಾಣವಲ್ಲೇ ಏನ ಅವಂಗ?
ಅರೇ ರೇಣುಂದಕ್ಕ, ನಮ್ದಕ್ಕ ಕಂಟ್ರೋಲ್ ಆಗ ಕುಂತಿಲ್ಲ ನೋಡ್ರಿ. ಎರಡು ಮಂದಿಗೆ ಧರ್ ಧರ್ ಎಳ್ಕೊಂಡು ಹೋಗಿ ಕುಂದರ್ಸ್ಬಿಡ್ತೇನೆ ಒಳಗ. ತಡ್ಲಿ ಪಾತಿ, ಏನ್ ಗದ್ಲ ಇಡ್ತಾ ಕುಂತಿ? ಅರೇ ನಿಮ್ದಕ್ಕ ಎದಕ್ ಹೆದರ್ತೀರಿ? ಎರಡು ಮಂದಿ ಖುಡ್ಡಾಗ ಅದಾರ. ಅಯ್ಯ ಹೌದಿಲ್ಲ ಮೀನಾಕ್ಷಿ, ಸುಳ್ಳ ಎದಿರಿ ಮುಚ್ಕೊಂಡ್ ಕುಂತೇವಿ ನಾವು. ಎರಡಕ್ಕೂ ಕಣ್ ಕಾಣಂಗಿಲ್ಲ, ಎದ್ನಿಲ್ಲ. ತಡ್ಲೆ ಪಾತಿ, ದುಡುಕ್ ಬೇಡ. ಏ ಸುಮ್ಕ ಕುಂದರಿ ರೇಣುಂದಕ್ಕ, ನಿಮ್ದಕ್ಕೆ ಏನು ಗೊತ್ತಾಗಂಗಿಲ್ಲ. ರೇಣುಂದಕ್ಕ, ಅವ್ರದಕ್ಕ ಒಳಗ ಕುಂದರ್ಸ್ತೀನಿ, ಅಲ್ಲಿ ಮಠ ಅದ ಕೋಲಿ ಎಲ್ಲ ಹುಡ್ಕ್ಯಾಡಿ ಬರ್ರಿ. ಮತ್ತೆ ಗೌಡ್ರಂದ ಎಲ್ಲಾರ ಕಟ್ಟ ಹಾಕ್ಯಾರ ಏನು ನೋಡ್ಬರ್ರಿ ಒಳಗ. ಹಾ ಹೌದ್ ನೋಡ್ಲೆ ಪಾತಿ, ಒಳಗೆಲ್ಲ ಹುಡ್ಕ್ಯಾಡಿ ಬರ್ತೇವಿ. ನೀ ಅವ್ನ್ ತಂದು ಎರಡನ್ನು ಒಳಗ ಹೋಗಿ.
ಹಾ, ಅಂತೂ ಇಂತೂ ನನ್ನ ಕೈ ಹಿಡ್ದ.
ಈ ಕೋಲಿ ಎರಡು ಕಾಲಿನದವು, ಇಲ್ಲಿ ಯಾರು ಇದ್ದಂಗಿಲ್ಲ. ಈ ಕೋಲಿಯಾಗ ನೋಡಿದ್ರೆ ಬರೇ ಕುಡಿಯೋದು ತಿನ್ನೋದು ಮಾಡ್ಯಾರ ಅನಸ್ತತಿ. ಯವ್ವ, ಕೋಲಿ ತುಂಬಾ ಬರೇ ಶರೀರ ಬಾಟ್ಲಿನ ಬಿದ್ದಾವ ನೋಡು.
ಕೈ ಬಾರಿ ಮೆತೋಗ ಹೋಳ್ಕೆಗೆ ಬಿಡು. ದುರ್ಗಪ್ಪ, ಏನ ದಿನ ಲಕ್ಸ್ ಸೋಪ್ ಹಚ್ಕೊಂತಿ ಮೈಗೆ?
ಹಿಂದ್ ಒಂದು ಕೋಲಿ ಐತಿ, ಇಲ್ಲಿ ನೋಡೇ ಬರ್ತಾನಿ. ಈ ಹಡ್ಬಿಟ್ಟಿ ಮುಲ್ಲಂದ ಮಗ ನೋಡ್ರಿ, ನಂದ ಕೈ ಬಹಳ ಸಾಫ್ಟ್ ಐತೆ ಅಂತ ಹೇಳಕ್ ಕುಂತಾರು. ಲಕ್ಷ್ಮಕ್ಕ ಕುಡ್ಡಬಾಡೆ, ಆ ಪಾತಿ ಕೈ ನೋಡಿದ್ರ ಕರೋಗ ಕಚ್ಚಬಡ್ಡೆಗ್ಯಾವ. ಈ ಹುಚ್ಚ ಬಾಡೆಗೆನ ಬೆಣ್ಣೆ ಹೆಂಗ್ ಹತ್ಯಾವಂತ.
ಮಾತಾಡೋ ದುರ್ಗಪ್ಪ, ಸುಮ್ನಾದಿಯಲ್ಲ.
ಬಾಡ್ಕೋ, ಕೈ ಹಿಡಿದು ಕರ್ಕೊಂಡು ಹೊಂಟ ಒಳಗ. ಮತ್ ಮಾತಾಡ್ಬೇಕಂತೀವಿ ಮುಲ್ಲಾ ಸಾಬಗ. ಹ್ಮ್ ಹ್ಮ್
ಏನ್ಲೇ ಹ್ಞೂ ಹ್ಞೂ ಅಂತ ಹಚ್ಚಿದಿ?
ಹ್ಮ್
ಓ, ಗುಟ್ಟಕ ಹಾಕೊಂಡಿನ? ಹಾ ಹಾ, ಇರ್ಲಿ ಬಿಡು, ಹೂಗುಳಿಂದ ಮಾತಾಡುವಂತಿ.
ಅರೇ ಪಾರಂದಕ್ಕ, ಎಲ್ಲದಕ್ಕಿಂತ ಮೂಕರ್ದ ಪಾಠ ಮಾಡೋದು ಬಹಳ ಕಷ್ಟ ನೋಡ್ರಿ. ಈ ಕೋಲ್ಯಾಗೂ ಗೌಡ್ರಿಲ್ಲ, ಎಲ್ಲಿ ಇಟ್ಟಿದ್ದಾರ?
ದುರ್ಗಪ್ಪ, ದುರ್ಗಪ್ಪ.
ಪರಂದಕ್ಕ ಸ್ವಲ್ಪ ನಿಂದರ್ರಿ, ಆ ದುರ್ಗಂಧ ಅಪ್ಪಗ ಒಳಗ್ ಕರ್ಕೊಂಡ್ ಬರ್ತೇನಿ. ಆತ್ ಹೋಗ್ಲಿ ಪಾತಿ, ಅವನೊಬ್ಬನ ಒಳಗ್ ತಂದು ಹೋಗಿ.
ಹಾ, ಅಂತೂ ಇಂತೂ ಕೈ ಕೊಟ್ಟ ನನ್ನ ಕೈಯಾಗ.
ಅರೇ ಇವಂದಕ್ಕ ಕೈ ನೋಡ್ರಿ, ಮಾರ್ಪೀಟ್ ಮಾಡಿ ಮಾಡಿ ಕೈಗ ಕಬ್ಬಣಾಗ ಆಗೈತ್ ನೋಡ್ರಿ. ಪರಕ ಆ ಕೋಲ್ಯಾಗೂ ಗೌಡ್ರಿಲ್ಲ, ಎಲ್ಲಿ ಇಟ್ಟಿದ್ದಾರ ಗೌಡ್ರನ್ನ? ಆ ಅದ ತಿಳಿವಲ್ದ ಇವ ನನಗ. ಗೌಡ್ರನ್ನ ಹುಡ್ಕ್ಯಾಡಕ್ ಬಂದು ಈ ಕುಡ್ಡ ಬಾಡ್ಯಾಗ ಹೋದು ಚಾಕ್ರಿ ಮಾಡೋದಾಗೈತಿ. ಪಾತಿ, ಅವನೊಬ್ಬನ್ ಕುಂದ್ರಿಸ್ ಪಾತಾಗ ನಡ್ರಿ ಹೋಗುಣ. ಬರ್ತೇನ್ರಿ ಲಕ್ಷ್ಮೀ ಅಕ್ಕ.
ಎಲ್ಲಿಗಪ್ಪ ಅದ ಇವ? ಏನ್ ಹ್ಞೂ ಇಲ್ಲ ಹಾ ಇಲ್ಲ. ದುರ್ಗಪ್ಪ ಹೇಳಪ್ಪ. ಹೌದು, ನಿನ್ನ ಹೆಸರು ಏನ? ನನ್ನ ಹೆಸರ ಆಂಥೋನಿ, ಮಾರ್ಕ್ ಆಂಥೋನಿ. ಆ ಮಾರ್ಕ್ ಆಂಥೋನಿ. ಹೂನಪ್ಪ ದೋಸ್ತ, ಸ್ವಲ್ಪ ದೊಡ್ಡದ ಹೆಸರು ಐತಿ ಹೌದಲ್ಲ? ಅಲ್ಲ, ಒಂದು ಮಾರ್ಕರ್ ಇಟ್ಕೋಬೇಕಾಗಿತ್ತು, ಒಂದು ಆಂಥೋನಿ ಇಟ್ಕೋಬೇಕಾಗಿತ್ತು. ಯಾರ್ಯಾರು ಎದಕ್ಕೆ ಇಟ್ಕೊಂಡಿ?
ಇದು ಪಾತಿ ಯಾಕ ನಡಕ್ ನಿಂತ ಗೊಂಬೆ ಹಂಗ ಅತ್ತಾಗ ಹೊಳ್ತತಿ ಇತ್ತಾಗ ಹೊಳ್ತತಿ ಅತ್ತಾಗ ಹೊಳ್ತತಿ ಇತ್ತಾಗ ಹೊಳ್ತತಿ.
ಇಷ್ಟ್ ದೊಡ್ಡ ಹೆಸರು ಯಾಕೆ ಇಟ್ಕೊಂಡಿ ಅಂದ್ರೆ ಏನ್ ಹೇಳ್ಬೇಕು ನಾನು? ಹಾ, ಮೊದ್ಲ ರಾತ್ರಿ ಕಣ್ ಕಾಣಂಗಿಲ್ಲ, ಎಲ್ಲದಕ್ಕೂ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೇನಿ. ಇಲ್ಲಿ ಮಠ ಹೋದ್ರ ಅಡ್ಗಿ ಮನಿ, ಇಲ್ಲಿ ಮಠ ಹೋದ್ರ ಬಚ್ಚಲ, ಇಲ್ಲಿ ಮಠ ಹೋದ್ರ ಬೆಡ್ರೂಮ್, ಇಲ್ಲಿ ಮಠ ಹೋದ್ರ ಟಿವಿ. ಹಾ, ಇದನ್ನೆಲ್ಲ ಮಾರ್ಕ್ ಮಾಡಿ ಇಟ್ಕೊಳ್ಳೋದಕ್ಕ ಎಲ್ಲರೂ ಮಾರ್ಕ್ ಆಂತೋನಿ ಮಾರ್ಕ್ ಆಂತೋನಿ ಅಂತ ಮಾಡ್ಯಾರ. ಅದನ್ನೇನಾರ ನಾ ನಿನ್ನ ಮುಂದೆ ಹೇಳಿದ್ನಿ ಅಂದ್ರ ನೀನು ಆಕಿ ಶಾರದಮ್ಮನ ಮುಂದೆ ಹೇಳ್ತಿ, ಶಾರದಮ್ಮ ನನ್ನ ಕೆಲಸದಿಂದ ತೆಗೆದಾಕ್ತಾಳ. ಆಕಿ ನನ್ನ ಕೆಲಸದಿಂದ ತೆಗೆದಾಕಿದ್ಲಂದ್ರ ನಾ ಏನ್ ತಿನ್ಬೇಕು ಒಟ್ಟಿಗೆ? ಆತ ದೋಸ್ತ, ನಿನ್ನ ಬಗ್ಗೆ ಹೇಳ.
ಪಾತಿ ಇಬ್ಳರು ಮಾತ್ ಕೇಳ್ಕೊಂತ ಹೆಂಗ ನಿಂತ ನೋಡಿವ ನಡಕ. ಹಾ, ಬರೋದ್ ಬಿಟ್ಟು.
ಏನ್ ಹೇಳಿಪ್ಪ ದೋಸ್ತ, ನಾನು ಒಬ್ಬಾಕಿನ ಬಹಳ ಮನಸಾರಿ ಪ್ರೀತಿಸೇನಿ. ಶಾರದಮ್ಮ ಹೇಳ್ದಂಗ ಕೇಳ್ಲಿಕ್ರ ಆಕಿ ನನ್ನ ಮಾಡ್ಕೋದೇ ಇಲ್ಲ. ಹಿಂಗಾಗಿ ಆಕಿ ಕೈಯಾಗಿಂದ ಗೊಂಬಿ ಆಟ ಆಡಿಸ್ದಂಗ ಆಡೋದಾಗ್ಬಿಟ್ಟತ್ ನಂದು. ಓ, ಪ್ರಿಯತಮೆಗೋಸ್ಕರ ಇದೆಲ್ಲ ಮಾಡಕತ್ತೀಯಾ? ಮತ್ತೇನ್ ಮಾಡಿದೋ ದೋಸ್ತ, ಒಂದ್ ಸಿಗಬೇಕಂದ್ರ ಒಂದ್ ಬಿಡಬೇಕಲ್ಲ. ಹಾ, ಅದು ಸರಿ ಅನ್ನ. ಹೌದು, ನೀ ಎತ್ತಾಗದಿ? ನನ್ ಹಿಂದದಿಯ, ನನ್ ಮುಂದದಿಯ? ಓ, ನಾ ನಿನ್ ಮುಂದದೀನಿ, ನೀ ಎಲ್ಲದಿ? ಅಲ್ಲೋ ದೋಸ್ತ, ನೀ ನನ್ನ ಮುಂದದಿ ಅಂದ್ರ ನಾ ನಿನ್ ಹಿಂದದೇನಿ. ಓ ಹೌದಾ, ಬಾ, ನೀನು ಬಾ. ಹೋತೋ ಯಪ್ಪ, ತಲಿ ಕಂಬಕ್ ಬಡಿತ ಅಂದ ತಲಿ ಎರಡು ಸರಿ ಡಗ್ ಅಂತಲ್ಲ.
ಅರೆ ಪಾರುಂದೊಕ್ಕ, ಲಕ್ಷ್ಮೀದೊಕ್ಕ, ನಡೀರಿ ಮತ್ತೆ ಮನೆಗೆ ಹೋಗೋಣ. ಎರಡು ಮಂದಿ ಕುಡ್ಡಾರ್ದ ಬರೇ ಡ್ರಾಮಾಗ ನೋಡುದಾತ ನೋಡ್ರಿ. ಪಾತಿ ಇನ್ನೊಟ್ಟೊತ್ತು ಇಲ್ಲೇ ಇದ್ರ ನಾವು ಕುಡ್ರಾಕೇವ್, ನಡ್ರಿ ವಾ ಹೋಗೋಣ. ರೇಣಿಯರ್ನ ಕರೀಲೆ ಹೋಗೋಣ. ಎರಡು ಹುಚ್ಚಬಾಡೆಗಳು ಹಿಂಗೆ ಗುಮ್ಟಿ ಎಬ್ಸ್ಕೊಂಡ್ ನಿಂತಾವಿಲ್ಲೇ. ರೇಣುಕ ನಡಿ, ಈಗ ಇಲ್ಲಿ ನಿಂತಾರ ನಾವು ಹೊರಗೆ ಓಡೋಗುನು. ಪಾಪ ಮೀನಾಕ್ಷಿ, ಲಕ್ಷ್ಮಕ್ಕ, ಪಾರಕ್ಕ, ನಡ್ರಿ, ಬಡ ಬಡ ಹೋಗೋಣ. ಒಳಗೆ ಯಾರು ಇಲ್ಲ ರೇಣಿ? ಲಕ್ಷ್ಮಕ್ಕ, ಯಾರ್ಯಾರು ಇಲ್ಲ, ಒಳಗ ಹುಡುಕ್ಯಾಡ್ ಬಂದ್ವಿ. ಹೌದನ? ಆತ್ ಹೋಗಂಗಾರ, ನಡ್ರಿ ಹೋಗೋಣ.
ಒಗ್ಗವ್ ನವ್ನ ಈ ಗೌಡನ ಕಟ್ಟಿ ಹಾಕಿ ಕಾಯೋದ್ರಾಗ ನಮ್ ಜಲಮ ಇನ್ನೂ ಏನೇನ್ ಆಕತ್ತೇವೋ ಏನೋ.
ಹಾ, ಗೌಡ್ರನ್ ಕಟ್ಟಿ ಹಾಕದ್ ಏನೋ ಹೇಳಕತ್ತಾನವ. ಹೌದ್ರಿ ರೇಣಿ, ಏನೋ ಬಡ್ಬಡ್ತಿದ ನೋಡವ. ರೇ, ಗೌಡ್ರಂದ ಇಲ್ಲೇ ಕಟ್ಟಿ ಹಾಕ್ಯಾರ್ರಿ ಹಂಗಾದ್ರ. ಇಡೀ ಮನಿ ಹುಡುಕಿದ್ರು ಸಿಕ್ಕಿಲ್ಲ. ಇಡದರ ಎಲ್ಲಿಟ್ಟಿದ್ದಾರ ಅಯ್ಯವ್ವ ಇವ್ರ. ರೇಣಿ, ಈಗ ರಾತ್ರಿ ಕಣ್ ಕಾಣಂಗಿಲ್ಲ, ಈಗ ಬಾಯ್ ಬಿಡ್ತಾರ ಅವ್ರ ಭಾಡ್ಯಾರ. ನಡಿ, ಬಾಯ್ ಬಿಡಿಸಿ ಎಲ್ಲಿಟ್ಟಾರ ತಿಳ್ಕೊಂಡ ಹೋಗೋಣ ಇಲ್ಲಿಂದ. ಆ, ಹಂಗಂತೀಯ? ಹ್ಞೂ ರೇಣಿ, ಹಂಗ ಮಾಡೋದ ಉತ್ತಮ. ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.